ಒಂದು ಮಾತು ಹೇಳ್ತಿರ್ತೀವಿ ಬಿಜಾಪುರದ ಜನ ಕಟ್ಟಿದ್ರೆ ಇಡೀ ಜಗತ್ ಪ್ರಸಿದ್ಧವಾಗಿರುವಂತಹ ಗೋಳು ಗುಮ್ಮಟವನ್ನು ಕಟ್ಟ ನಿರ್ಲಕ್ಷ್ಯ ಮಾಡಿಬಿಟ್ಟರೆ ಪಾರಾಕ ಮನೆ ಆಗಿ ಬಿಟ್ಟು ಬಿಡ್ತಾರೆ ಗಾದಿ ಮಾತಿದೆ ಇದೆ ಅದರ ಸಲುವಾಗಿ ನಡೆದಾಡುವ ದೇವರು ಜ್ಞಾನ ಯೋಗಿ ಪೂಜ್ಯ ದಿವಂಗತ ಸಿದ್ದೇಶ್ವರಜಿ ಅಪ್ಪಾಜಿ ಅವರ ನಾಡಿನಲ್ಲಿ ಅವರ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲ ಅವರ ಅನುಭವಗಳನ್ನು ಹಂಚಿಕೊಂಡು ಒಂದು ಪರ್ಸೆಂಟ್ ಆದರೂ ನಾವು ಅದನ್ನು ಅನುಷ್ಠಾನಕ್ಕೆ ತರುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೀವಿ ಇವತ್ತು ಅವರೊಂದು ಮಾತನ್ನು ಹೇಳಿದರೆ ನೆನಪಾಗ್ತಾಯಿದೆ ಇವತ್ತಿನವರಿಗೆ ಎಲ್ಲ ಜ್ಞಾನಿಗಳು ಯೋಗಿಗಳು ಏನೇನು ಹೇಳಬೇಕಾಗಿದೆ ಅದೆಲ್ಲ ಹೇಳೇ ಆಗಿದೆ ಇನ್ನೇನಾದರೂ ಇದ್ದರೆ ಅದನ್ನು ಅನುಷ್ಠಾನ ಮಾಡುವಂಥದ್ದು ಮಾತ್ರ ಉಳಿದಿದೆ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದನ್ನು ತಾವೆಲ್ಲ ಕೇಳ್ಕೊಂಡಿದ್ದೀರಿ ಅದೇ ರೀತಿಯಾಗಿಯೂ ಸಹಿತ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಮ ಹಿರಿಯರು ಯಾರಿಗೇನು ಹೇಳಬೇಕು ಅದು ಆಗಿದೆ ಇನ್ನೇನಾದರೂ ಇದ್ದರೆ ಅದರ ಅನುಷ್ಠಾನಕ್ಕೆ ತರುವಂಥದ್ದು ಮಾತ್ರ ಉಳಿದಿದೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾಯಿದ್ದೇನೆ ಆದ ಮೇಲೆ ಈ ಪಕ್ಷ ಐವತ್ತು ವರ್ಷಗಳ ಕಾಲ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಹಗಲು ರಾತ್ರಿ ಖಾಲಿ ಚಕ್ರವನ್ನು ಕಟ್ಕೊಂಡು ಒಂದೇ ಒಂದು ಶಾಸಕರು ಇದೆ ಇರುವಂಥ ಸಂದರ್ಭದಲ್ಲಿ ಎರಡು ಶಾಸಕರಾಗಿ ಚುನಾಯಿತರಾಗಿ ನೂರ ಇಪ್ಪತ್ತೊಂದು ಶಾಸಕರನ್ನಾಗಿ ಮಾಡೋದ್ರ ಮುಖಾಂತರ ದೇಶದ ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮವಾಗಿ ಸರ್ಕಾರವನ್ನು ತೋರದ್ರ ಮುಖಾಂತರ ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿ ಕೆಲಸವನ್ನು ಮಾಡಿ ನಮ್ಮ ಭಾಗದ ರೈತರ ಹೃದಯದಲ್ಲಿ ಶಾಶ್ವತವಾಗಿ ನೆಲ ಉರಿಟ್ಟಿರುವಂತಾರೆ ಯಾರಾದರೂ ಇದ್ದರೆ ಸಲ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರು ಅಂಥ ಮಾತನ್ನು ನಾವು ಎಂದೂ ಮರಿಬಾರ್ದು ನಾವು ಹೇಳ್ತಿರ್ತೀವಿ ಆಡು ಮುಟ್ಟದ ಗಿಡವಿಲ್ಲ ಯಡಿಯೂರಪ್ಪನವರು ಮುಟ್ಟದೇ ಇರುವಂಥ ಬೂತ್ಗಳಿಲ್ಲ ಅನ್ನೋಂಥ ಮಾತನ್ನು ನಾವು ಭಾಳಷ್ಟು ಜನ ಪ್ರಚಾರದಲ್ಲಿ ನಾವು ಮಾತಾಡ್ತಿರ್ತೀವಿ ಇನ್ನೂ ಒಂದು ಗೊತ್ತಿದೆ ಬಿಜಾಪುರದಲ್ಲಿ ಯಾಕಪ್ಪ ಅಂದರೆ ಬಿಜಾಪುರದೊಳಗೆ ಗೋಳ್ ನಮ್ಗೆ ನಮಗೆ ಒಂದೇ ಸಲ ಹೇಳಿದರೆ ನಮಗೆ ಕೇಳಿಸೋದಿಲ್ಲ ಅದಕ್ಕೆ ಗೋಳ್ ಒಂದು ಸಲ ಕರೆದ್ರೆ ಏಳು ಸಲಕ್ಕೆ ಕೂಗಬೇಕು ಅಂದಾಗ ನಮಗೆಲ್ಲ ಬಿಜಾಪುರ ಬಾಗಿಲು ಒಂದು ಅರ್ಥ ಆಗುತ್ತೆ ಅದ್ರ ಸಲುವಾಗಿ ಇವತ್ತು ಯಡಿಯೂರಪ್ಪ ಗುಡುಗಿದ್ರೆ ವಿಧಾನಸೌಧನೇ ನಡಗೋದು ಅನ್ನೋಂಥ ಒಂದು ಕಾಲಿತ್ತು ಅದೇ ಥರ ಇವತ್ತು ವಿಜಯೇಂದ್ರ ಅವರು ಗುಡುಗಿದ್ರೆ ಬಿಜಾಪುರವನ್ನು ಹಿಡ್ಕೊಂಡು ಇಡೀ ಮೂವತ್ತೊಂದು ಜಿಲ್ಲೆ ನಡಗ್ತದೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ ಆತ್ಮೀಯರ ಜೊತೆಗೆ ನಮ್ಮದು ಒಂದೇ ಒಂದು ನಾವು ನೀವು ಮಾಡಬೇಕಾಗಿರುವಂಥದ್ದು ಹೋದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೈದು ಗೆಲ್ತಿ ಬಂದಾಗ ಕಾಂಗ್ರೆಸ್ನವರು ನಮ್ಮ ಮಾಧ್ಯಮದ ಸ್ನೇಹಿತರು ಇದ್ಯಾಕೆ ಸಾಧ್ಯ ಅಂತ ಮಾತನ್ನು ಹುಬ್ಬೇರಿಸ್ತಾ ಇದ್ದರು ಇವತ್ತು ನಾವು ಹೇಳ್ತಾ ಇದ್ದೀವಿ ಇಪ್ಪತ್ತೆಂಟು ಲೋಕಸಭಾಗೆ ಇಪ್ಪತ್ತೆಂಟು ಗೆಲ್ಲೋದ್ರ ಮುಖಾಂತರ ನಾವು ನರೇಂದ್ರ ಅವರನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಲಿಕ್ಕೆ ಅವ್ರ ಕೈಬಲ್ಪಡಿಸಲಿಕ್ಕೆ ಒಳಗೊಂಡು ನಾವು ಗೆಲ್ಲಿಸ್ಕೊಡ್ತೀವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕೆ ಪಡ್ತಾ ಇದ್ದೀನಿ ಅಷ್ಟೇ ಅಲ್ಲ ಸ್ನೇಹಿತರೆ ಬರುವಂಥ ಎರಡು ಸಾವಿರದ ಇಪ್ಪತ್ತೆಂಟರ ತಾರಕ ನೀವೇನು ವೇಟ್ ಮಾಡಬೇಡ್ರಿ ಲೋಕಸಭಾ ಚುನಾವಣೆ ಒಳಗಡೆ ಹೊರಗಡೆ ಮತ್ತು ವಿಧಾನಸಭೆ ಇವತ್ತು ಅವ್ರ ಜಗಳಾಟ ದಿನ ಇದ್ದೀರಿ ಒಬ್ರಿಗೊಬ್ರಿಗೆ ಆಗೋದಿಲ್ಲ ಏನೋ ಒಂದು ಬಿಟ್ಟಿ ಬಾಗಿಗಳನ್ನು ಹೇಳೋದ್ರ ಮುಖಾಂತರ ಅಧಿಕಾರಕ್ಕೆ ಬಂದರು ಆ ಬಾಗಿಗಳನ್ನು ಮಾಡಲಿಕ್ಕೆ ಇಲ್ಲ ಇವತ್ತೆಲ್ಲ ರೈತರು ಹಳ್ಳಿಯಲ್ಲಿ ಶಾಪಗಳನ್ನು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಹಾಕ್ತಾ ಇದ್ದಾರೆ ಇವರೆಲ್ಲ ಇರುವಂಥದ್ದೆಲ್ಲ ಕೋಮದಲ್ಲಿದೆ ಅದು ಸಲಾಗ್ತಾವೇನೂ ಚಿಂತೆ ಮಾಡಬೇಡ್ರಿ ಬರುವಂಥ ಚುನಾವಣೆಯಲ್ಲಿ ನೂ ನೂರಕ್ಕೆ ನೂರಷ್ಟು ನೂರ ಐವತ್ತು ಸೀಟುಗಳನ್ನು ಗೆಲ್ಲೋದ್ರ ಮುಖಾಂತರ ಮತ್ತೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಕರ್ನಾಟಕದಲ್ಲಿ ನಿಮ್ಮ ಆಶೀರ್ವಾದದಿಂದ ಬಂತೇ ಬರ್ತದೇನೋ ಅಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ದಯವಿಟ್ಟು ತಾವೆಲ್ಲ ವಿಚಾರ ಮಾಡಿ ನಾವು ಒಂದು ಗಾದಿ ಮಾತು ಹೇಳ್ತಿರ್ತೀವಿ ನಮ್ಮಲ್ಲಿ ನಾಕ್ಸತ್ರ ಅಮಾಷೆ ನಿಂದಿರುವುದಿಲ್ಲ ಅಂತ ಹೇಳಿ ಅರ್ಥ ಆಯ್ತಲ್ಲ ಅಲ್ಲ ಸತ್ರ ಅಮಾಷೆ ನಿಂದಿರುವುದಿಲ್ಲ ಅದ್ರ ಸಲುವಾಗಿ ಮತ್ತೆಲ್ಲ ನಡೆದ ನಡೀತಿರ್ತದೆ ಅದ್ರ ಸಲ ತಾವೆಲ್ಲ ಗಟ್ಟಿಯಾಗಿರಿ ಯಾರ್ಯಾರು ಪಕ್ಷದಲ್ಲಿ ಅಸಮಾಧಾನ ಇದ್ದಾರೆ ಅವ್ರ ಪಕ್ಷಗಳನ್ನ ಜೆ ಡಿ ಎಸ್ ಮತ್ತು ನಾವು ಅವ್ರು ಕೂಡ ಒಂದಾಗಿದ್ದೀವಿ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಆಗಿರುವಂಥ ಪ್ರಮುಖರನ್ನಾಗಿರ್ಬೋದು ಕಾರ್ಯಕರ್ತರನ್ನಾಗಿರ್ಬೋದು ಅವರ ಮನವೊಲಿಸಿ ಭಾರತೀಯ ಜನತಾ ಪಾರ್ಟಿ ಕರೆತರುವಂಥ ಪ್ರಯತ್ನವನ್ನು ತಾವು ಮಾಡಬೇಕು ಅನ್ನುವಂಥ ಒಂದು ವಿನಂತಿನ ಸಂದರ್ಭದಲ್ಲಿ ಮಾಡಿ ನಾನು ಮತ್ತೊಮ್ಮೆ ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ರಾಷ್ಟ್ರೀಯ ಮತ್ತು ರಾಜ್ಯದ ನಾಯಕರು ನನ್ನನ್ನು ಗುರುತಿಸಿ ಒಂದು ರಾಜ್ಯ ಉಪಾಧ್ಯಕ್ಷರಾಗಿ ಈ ಭಾಗದ ಜನರ ಸೇವೆಯನ್ನು ಮಾಡುವಂಥ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಅದು ನಿಶ್ಚಿತವಾಗಿ ನಮ್ಮ ಮೇಲೆ ಏನು ವಿಶ್ವಾಸ ನಂಬಿಕೆ ಇಟ್ಕೊತಿದ್ದಾರೆ ಆ ವಿಶ್ವಾಸ ನಂಬಿಕೆಗೆ ದ್ರೋಹ ಬರಲಾರದಂತೆ ನಾವು ನಡ್ಕೋತೀವಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಒಂದು ಮಾತನ್ನು ಹೇಳ್ತೇನೆ ಮುರುಗೇಶ್ ನರಾಣಿ ಬರೀ ಬಾಗಲಕೋಟು ಬೀಳಿಗೆ ಅಲ್ಲ ಮುರುಗೇಶ್ವರಿ ಅಕ್ಕಂಡ್ರ ಜಿಲ್ಲೆದವ ನಾನು ನಿಮ್ಮ ಊರ ನಿಮ್ಮ ಜಿಲ್ಲೆ ಅಳಿಯ ನಿಮ್ಮ ಊರ ಹಳೆಯಾಗಿರೋದ್ರಿಂದ ನೀವು ಏನೇ ಕೆಲಸ ತೊಗೊಂಡು ಸಹಿತ ನಾನು ನಾನೇ ಈ ಕ್ಷೇತ್ರದ ಅಭ್ಯರ್ಥಿ ಅನ್ನೋ ಥರ ನಿಮ್ಮ ಕೆಲಸಕ್ಕೆ ಹೆಗಲಿ ಹೆಗಲು ಕೊಟ್ಟು ನಾನು ಮಾಡಿಕೊಡ್ತೀನಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ನಿಮ್ಮೆಲ್ಲರಿಗೂ ಒಂದಿಷ್ಟು ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಬಿ ಜೆ ಪಿ